ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಫೈನಲಿ ವೈಷ್ಣವ್ ಲಕ್ಷ್ಮಿ ಬದುಕಲ್ಲಿ ಬಿರುಗಾಳಿ ಸುಂಚರಗಾಳಿ ಸುನಾಮಿನೇ ಹೇಳ್ತದೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಆಘಾತ ಆಗಿದ್ ಯಾಕೆ ಲಕ್ಷ್ಮಿ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಲಕ್ಷ್ಮಿಗೆ ವಿಷಯ ಗೊತ್ತಾಗ್ಬಿಡುತ್ತೆ. Because Gangakka ಬಂದದ್ದ ಇಲ್ಲಿ ಕಾವೇರಮ್ಮ ವೈಷ್ಣವನಿಗೆ ಎರಡನೇ ಮದುವೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ ಅನ್ನೋ ವಿಷಯನ ಹೇಳ್ತಾರೆ. ಇದರಿಂದ ಆಘಾತಕ್ಕೊಳಗಾದ ಲಕ್ಷ್ಮಿ ಖಂಡಿತ ಅದಾಗೋದಕ್ಕೆ ಸಾಧ್ಯವನೇ ಇಲ್ಲ. ವೈಷ್ಣವ್ ಅವ್ರಿಗೆ ಗೊತ್ತಿದ್ಯಾ ಅಂದಾಗ ಗೊತ್ತಿಲ್ಲ ಲಕ್ಷ್ಮಕ್ಕ, ನಾನು ಕೇಳಿಸ್ಕೊಂಡ ತಕ್ಷಣ ಬಂದು ಇಲ್ಲಿ ಹೇಳ್ಬಿಟ್ಟೆ ಅಂತ ಹೇಳ್ತಾರೆ. ಇಲ್ಲ, ನಾನು ಹೋಗಿ ಯಾವುದೇ ಕಾರಣಕ್ಕೂ ಈ ರೀತಿ ಆಗೋದಕ್ಕೆ ಬಿಡುವುದಿಲ್ಲ, ನಾನು ಪ್ರಶ್ನೆ ಕೇಳ್ತೀನಿ ಅಂತ ಹೊರಡ್ತಿದ್ರೆ ಕೀರ್ತಿ ನಾನು ಬರ್ತೀನಿ ಅಂದಾಗ ಬೇಡ ಗುಮ್ಮ, ನೀನು ಬಂದ್ರೆ ಅಲ್ಲಿ ಅತ್ತೆಗೆ ನಿನ್ ಕಂಡ್ರೆ ಆಗೋದಿಲ್ಲ, ಒಂದು ಹೋಗಿ ಎರಡು ಆಗತ್ತೆ, ನೀನು ಇಲ್ಲೇ ಇರು, ಯಾವುದೇ ಕಾರಣಕ್ಕೂ ಬರ್ಕೂಡ್ದು ಅಂತ ಹೇಳಿ ಗಂಗಕ್ಕಂಗೆ ಕೀರ್ತಿ ನೋಡ್ಕೊಳ್ಳಿ, ಯಾಕಂದ್ರೆ ಅಲ್ಲಿ ಕಾರುಣ್ಯ ಆಂಟಿ ಮನೇಲಿಲ್ಲ ಅಂತ ಒಪ್ಪಿಸಿ ಅಲ್ಲಿಂದ ಇಲ್ಲಿಗೆ ಬರ್ತಾರೆ. ಆ ಕಡೆ ಕಾರುಣ್ಯ ಅವ್ರು ಕೂಡ ಮನೆಗೆ ಬಂದಿದ್ದಾರೆ. ಆ ಗಂಗಕ್ಕ ಅಲ್ಲಿ ಲಕ್ಷ್ಮಿಗೆ ತುಂಬಾ ಅನ್ಯಾಯ ಆಗ್ತದೆ. ಅಲ್ಲಿ ಕಾವೇರಮ್ಮ ಎಷ್ಟು ಕಿರುಕುಳ ಕೊಡ್ತಿದ್ದಾರೆ, ಎಷ್ಟು ನೋಯಿಸ್ತಿದ್ದಾರೆ ಗೊತ್ತಾ? ನಿಜವಾಗ್ಲೂ ಅವರ ಬದುಕನ್ನೇ ಸರ್ವನಾಶ ಮಾಡ್ತಿದ್ದಾರೆ. ವೈಷ್ಣವ್ಗೆ ಎರಡನೇ ಮದುವೆ ಮಾಡಬೇಕು ಅನ್ನೋ ಮಾತುಕತೆ ನಡೀತದೆ ಅಂತದಾಗ್ಲೇ ಅವಳು ಎಂಥದ್ದೇ ಕೆಲಸ ಮಾಡ್ತಾಳೆ ಅಂತ ಕಾರುಣ್ಯ ಅವರು ಹೇಳ್ತದಾಗೆ ಆ ಕಡೆ ಸೌಂಡ್ ಬರುತ್ತೆ ರೂಮಿಂದ. ಗಾಬರಿ ಆಗಿ ಗಂಗಕ್ಕ ಮತ್ತೆ ಕಾರುಣ್ಯ ಅವರು ಹೋದ್ರೆ ಅಲ್ಲಿ ಕೀರ್ತಿ ಎಲ್ಲವನ್ನ ಕೂಡ ಸಿಕ್ಕಿದ್ದನ್ನ ಬಿಸಾಡ್ತಿದ್ದಾಳೆ, ಟ್ರಿಗರ್ ಆಗಿದ್ದಾಳೆ. ನಿಜವಾಗ್ಲೂ ಕೂಡ ಅವಳ ವರ್ತನೆ ಎಲ್ಲ ಮೀರಿದೆ ಅಂತಾನೆ ಹೇಳ್ಬೋದು. ಲಕ್ಷ್ಮಿಗೆ ಯಾರು ಕೂಡ ಅನ್ಯಾಯ ಮಾಡಬಾರ್ದು. ಆ ಕಾವೇರಿ ಆಂಟಿ ದಾರಲ್ಲ, ಯಾವಾಗ್ಲೂ ವಿಲ್ಲನ್ ಅವ್ರಿಗೆ ನೋವು ಕೊಡ್ತಾನೆ ಇರ್ತಾರೆ. ಲಕ್ಷ್ಮಿಗೆ ನೋವು ಕೊಡೋರ್ನ ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ಸಿಕ್ ಸಿಕ್ಕದನ್ನ ಎಲ್ವನ್ನ ಕೂಡ ಬಿಸಾಡ್ತಿದ್ದಾಳೆ. ಅವ್ರನ್ನ ಕೊಂದು ಬಿಡ್ತೇನೆ ನಾನು ಅಂತ ಹೇಳಿ ಜೋರಾಗಿ ಅರ್ಚು ಕಿರ್ಚದೆ ಪ್ರಜ್ಞಾಹೀನ ಸ್ಥಿತಿಗೆ ಹೋಗ್ಬಿಡ್ತಾಳೆ. ಇಲ್ಲಿ ಕೀರ್ತಿ ತಕ್ಷಣ ಈ ಕಡೆ ಗಂಗಕ್ಕ ಕಾರುಣ್ಯವರು ಗಾಬರಿ ಆಗಿದ್ದಾರೆ. ತದನಂತರ ಇಲ್ಲಿ ಲಕ್ಷ್ಮಿ ಕಾವೇರಿ ಮುಂದೆ ಬಂದಿದ್ದಾಳೆ. ಈ ಕಡೆ ಕಾವೇರಿಯವರು ನೀರು ಹಾಕ್ತದಾಗೆ ಪೈಪನ್ನ ಕಿತ್ಕೊಂಡಿದ್ದೆ. ಏನ್ ಮಾಡ್ತಿದ್ರಿ ಅಂತ ನೀವು ನೀವು ಮಾಡ್ತಿರೋದು ನಿಮ್ಗೆ ಸರಿ ಅಂತ ಅನ್ನಿಸ್ತದೆ, ಯಾಕೆ ರೀತಿ ನಡ್ಕೋತಿದ್ರ ಅಂತ ಹೇಳಿ ರೊಚ್ಚಿಗೆದ್ದಾಳೆ. ಈ ಕಡೆ ಕಾವೇರಿ ಅವರಂತೂ ಏನು ಸ್ವಲ್ಪ ಕೂಲಾಗಿ ಮಾತಾಡುವ ಲಕ್ಷ್ಮಿ, ಯಾಕೆ ಇಷ್ಟೊಂದು ಕಿರ್ಚ್ಕೋತಾ ಇದೆಯಾ? ಖಂಡಿತವಾಗ್ಲೂ ಹೋ ಇಷ್ಟು ಬೇಗ ನಮ್ಮನೆ ವಿಷಯ ಗೋಡೆ ದಾಟಿ ನಿನ್ ತನಕ ಬಂದ್ಬಿಡ್ತಾ, ತುಂಬಾ ಫಾಸ್ಟ್ ಆಗಿದ್ಯಾ ಅಂತ ಹೇಳ್ತಿದ್ದಾರೆ. ಸುಮ್ಮನೆ ಹೇಳಿ ಅಂದಾಗ ನನಗೆ ಗೊತ್ತಾಗಿದೆ ನಿಂಗೆ ವಿಷಯ ಗೊತ್ತಾಗಿದೆ ಅಂತ ಅಲ್ವಾ ಅಂತ ಕಾವೇರಿ ಅವರು ಹೇಳ್ತಿದ್ರೆ ಸುಮ್ಮನೆ ವಿನಾಕಾರಣ ಮಾತಾಡ್ಬಿಡಿ ಅಂತ. ಯಾಕೆಂತ ತೀರ್ಮಾನ ತಗೊಂಡ್ರಿ ವೈಷ್ಣವ್ಗೆ ಎರಡನೇ ಮದ್ವೆ ಮಾಡೋಕೆ ನೀವ್ ಯಾರು, ಯಾಕಂತ ಡಿಸಿಷನ್ ತಗೊಂಡಿದ್ರ ನೀವು ಅಂತದ್ದಾಗೆ ನನ್ನ ಮಗ ನನ್ನ ಇಷ್ಟ, ನಿಜವಾಗ್ಲೂ ನಿನ್ನನ್ನು ಮದ್ವೆ ಮಾಡಿಸಿದ್ದು ನಾನೇ ಅಲ್ವಾ, ಆದ್ರೆ ನೀನು ನಾನು ಹೇಳ್ದಾಗೆ ಕೇಳ್ಕೊಂಡಿದ್ದಿದ್ರೆ ಇಷ್ಟೆಲ್ಲ ಆಗ್ತತೆ, ಅದನ್ ಬಿಟ್ಟು ನಾನು ಬುಡಕ್ಕೆ ಕೈ ಹಾಕಿದ್ರೆ ನೀನು ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೊಂಡಿದ್ಯಾ? ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋ ಮಾತೇ ಇಲ್ಲ ಈ ಕಾವೇರಿ. ಸುಮ್ಮನೆ ಅವ್ರ ಪಾಡ್ಗೆ ಅವ್ರಿದ್ರೆ ಕಾವೇರಿ ಕೂಡ ಸುಮ್ಮನೆ ಇರ್ತಾಳೆ. ಅದನ್ ಬಿಟ್ಬಿಟ್ಟು ನನ್ನ ವಿಷಯದಲ್ಲಿ ಕಡ್ಡಿ ತೋರ್ಸೋಕ್ ಬಂದ್ರೆ ಖಂಡಿತ ಈ ಕಾವೇರಿ ಸುಮ್ಮನೆ ಬಿಡುವುದಿಲ್ಲ. ಅದೇ ಕತೆ ನಿನ್ಗೂ ಆಗ್ತಿರೋದು.
ಸುಮ್ಮನೆ ಬಾಪ ಬಡವ ಮನೆಯಿಂದ ಹೆಣ್ಣನ್ನ ತಗೊಂಡ್ ಬಂದು ನನ್ನ ಮಗನಿಗೆ ಮದುವೆ ಮಾಡಿ ನನ್ನ ಮಾತನ್ನ ಹೇಳ್ಕೊ ಕೇಳ್ಕೊಂಡು ಬಿದ್ದಿರ್ತಾಳೆ ಅಂತ ಅನ್ಕೊಂಡ್ರೆ ನನ್ನ ತಲೆ ಮೇಲೆ ಕುತ್ಕೊಂಡು ಸವಾರಿ ಮಾಡಕ್ ನೋಡ್ದೆ ಅಲ್ವಾ, ಅದಕ್ಕೇನೆ ಅದಕ್ಕೆ ಈ ಶಿಕ್ಷೆ. ನಿನ್ನ ನನ್ನ ನಡುವೆ ಸಂಬಂಧ ಇಲ್ವೇ ಇಲ್ಲ ಅಂತ ಹೇಳ್ತಿದ್ದಾರೆ. ಯಾಕತೆ ಏನ್ ಮಾತಾಡ್ತಿದ್ರ ನೀವು? ಯಾವುದೇ ಕಾರಣಕ್ಕೂ ಇದನ್ನ ನಡೆಯೋದಕ್ಕೆ ನಾನು ಬಿಡುವುದಿಲ್ಲ, ವೈಷ್ಣವ್ ನನ್ನ ಗಂಡ ಅಂತ ಹೇಳ್ತಿದ್ದಾಳೆ ಲಕ್ಷ್ಮಿ. ಈ ಕಡೆ ಅತ್ತೆ ಅಂತ ಕರಿಬೇಡ ಲಕ್ಷ್ಮಿ, ನನ್ನ ನಿನ್ನ ನಡುವೆ ಯಾವ ಸಂಬಂಧ ಇದೆ? ಮೊನ್ನೆ ನಿನ್ನ ಗಂಟು ಮುಟ್ಟೆ ಸಮೇತ ಹೊರಗಡೆ ಹದ್ದಬದೆ ಅಲ್ವಾ, ಆಗ್ಲೇ ನಿನ್ನ ನನ್ನ ನಡುವೆ ಸಂಬಂಧ ಮುರ್ದು ಹೋಯ್ತು ಅಂತ ಹೇಳ್ತಿದ್ದಾರೆ. ನೀವು ಹೇಳಿದ ಮಾತ್ರಕ್ಕೆ ಯಾವುದೇ ಕಾರಣಕ್ಕೂ ಈ ಮನೆಗೂ ನನಗೂ ಸಂಬಂಧ ಮುಗಿಯೋದಿಲ್ಲ ಅಂದಾಗ ನನಗೆ ಈ ಮನೆಗೆ ನನ್ನ ಪುಟ್ಟಂಗೆ ಎಲ್ಲಾ ರೀತಿ ಸಂಬಂಧ ಕೂಡ ಕಳ್ಕೊಂಡಿದ್ಯಾ ನೀನು ಅಂತ ಹೇಳ್ತಿದ್ದಾರೆ. ನೀವ್ಯಾರು ನನ್ನ ಗಂಡನ ವಿಷಯದಲ್ಲಿ ತೀರ್ಮಾನ ಮಾಡೋದಕ್ಕೆ ಅಂತಿದ್ರೆ ನಾನು ಯಾರ? ನಾನು ಅವನ ಅಮ್ಮ, ನಾನು ತೀರ್ಮಾನ ಮಾಡದೆ ಇನ್ಯಾರು ತೀರ್ಮಾನ ಮಾಡಬೇಕು ಅಂತಿದ್ದಾರೆ. ಈ ಕಡೆ ನನಗೂ ಕೂಡ ನಿಮ್ಮಷ್ಟು ಅಧಿಕಾರ ಇದೆ, ನಾನು ತಾಳಿ ಕಟ್ಟಿಸ್ಕೊಂಡಿರುವ ಹೆಂಡತಿ, ನನ್ನ ಗಂಡಂಗೆ ಇನ್ನೊಂದು ಮದುವೆ ಮಾಡುವುದಕ್ಕೆ ನಾನು ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಅಂತ ಹೇಳ್ತಿದ್ರೆ ಏನ್ ಮಾತಾಡ್ತಿದ್ಯಾ ನೀನು ಲಕ್ಷ್ಮಿ? ಆ ದೇವರೇ ಬಂದು ಹೇಳಿದ್ರು ಕೂಡ ಇದನ್ನ ತಡೆಯೋಕ್ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಲಕ್ಷ್ಮಿ ದೇವ್ರಿಗೆ ಗೊತ್ತದ ಅವನು ನಮ್ಮನ್ನ ದೂರ ಮಾಡೋದಿಲ್ಲ ಅಂತ ಹೇಳ್ತಿದ್ರೆ ದೇವ್ರು ಕೂಡ ಏನು ಮಾಡ್ಕೊಳಕ್ ಆಗೋದಿಲ್ಲ, ನಾನು ಒಮ್ಮೆ ಮನ್ಸ್ ಮಾಡಿದ್ರೆ ದೇವ್ರು ನನ್ನ ನಿರ್ಧಾರನ ಬದಲಾಯಿಸೋಕ್ ಆಗೋದಿಲ್ಲ ಅಂತ ತುಂಬಾ ಅಹಮ್ಮಲ್ಲಿ ಬೀಗ್ತಿದ್ದಾರೆ ಕಾವೇರಿಯವರು. ಇಲ್ಲ ವೈಷ್ಣವರು ಯಾವುದೇ ಕಾರಣಕ್ಕೂ ಇದಕ್ಕೆ ಒಪ್ಕೊಳ್ಳೋದಿಲ್ಲ, ಅವರೇ ನಿಮಗೆ ಸರಿಯಾಗಿ ಬುದ್ಧಿ ಕಲಿಸ್ತಾರೆ ಅಂದಾಗ ಏನ್ ಮಾತಾಡ್ತಿದ್ಯಾ ಲಕ್ಷ್ಮಿ? ನನ್ ಪುಟ್ಟ ಒಪ್ಪದ ಮೇಲೆ ನಾನು ಇಂಥ ಡಿಸಿಷನ್ನ ತಗೊಂಡಿರೋದು, ವೈಷ್ಣವ್ ಕೂಡ ನಿನ್ನನ್ನ ಬಿಟ್ಟು ಎರಡನೇ ಮದ್ವೆಗೆ ಒಪ್ಪಿದ್ದಾಗಿದೆ ಅಂತ ಹೇಳ್ತಿದ್ದಾಗ ಈ ಕಡೆ ಲಕ್ಷ್ಮಿಗೆ ಶಾಕ್ ಆಗುತ್ತೆ. ಏನ್ ಹೇಳ್ತಿದ್ರ ನೀವು ಅಂತ ಅಂತ ಲಕ್ಷ್ಮಿ ಕೇಳ್ತಿದ್ರೆ ನಾನು ನಿಜಾನೇ ಹೇಳ್ತಿದ್ದೀನಿ, ನಾನು ಯಾಕೆ ಸುಳ್ಳು ಹೇಳಿ? ವೈಷ್ಣವ್ ಆಲ್ರೆಡಿ ಈ ಒಂದು ಮದ್ವೆಗೆ ಒಪ್ಪಿದ್ದಾಗಿದೆ ಅಂದಾಗ ಇಲ್ಲ ಯಾವುದೇ ಕಾರಣಕ್ಕೂ ವೈಷ್ಣವರು ಈ ರೀತಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂದಾಗ ಸರಿ ಆಯ್ತು ಬಿಡು, ನೀನ್ ನನ್ನ ಮಾತನ್ನ ನಂಬೋಕ್ ಆಗ್ತಿಲ್ಲ ಅಂದ್ರೆ ಯಾರನ್ನ ಕರೆಸ್ಬೇಕು ಅವರನ್ನೇ ಕರೆಸ್ತೀನಿ, ಅವರೇ ಬಂದು ಹೇಳಿದ್ರಷ್ಟೇ ಅಲ್ವಾ ನಿಂಗೆ ಅರ್ಥ ಆಗೋದು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ಈ ರೀತಿ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಲಕ್ಷ್ಮಿ ಕುಸ್ತು ಹೋಗ್ತಿರ್ತಾಳೆ. ಅಷ್ಟರಲ್ಲಿ ಕೃಷ್ಣಕಾಂತ್, ಸುಪ್ರೀತಾ ಅಜ್ಜಿ ಎಲ್ಲರೂ ಕೂಡ ಬರ್ತಾರೆ. ಲಕ್ಷ್ಮಿ ಅಂತ ಹೇಳ್ತಿದ್ದಾಗೆ ಅಜ್ಜಿ ನೀವೆಲ್ಲ ಎತ್ಕೊಂಡು ಹೇಗೆ ಇವರು ಎರಡನೇ ಮದುವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಿದ್ರ, ಹೇಗೆ ಇವ್ರ ಮಾತನ್ನ ಸಮ್ಮತಿಸ್ತಿದ್ರ, ದೊಡ್ಡವರು ನೀವಾದ ನೀವ್ ನೀವೆಲ್ಲ ಕೂಡ ಇದ್ದೀರಾ, ಇದು ಎಲ್ಲವನ್ನ ಕೂಡ ನೀವು ಹೀಗೆ ನೋಡ್ಕೊಂಡು ಸುಮ್ಮನಿದ್ದೀರಾ ಅಂತ ಪ್ರಶ್ನೆ ಮಾಡ್ತಿದ್ರೆ ಈ ಕಡೆ ಸುಪ್ರೀತಾ ಅವ್ರ ಹತ್ರ ಬಂದಿದೆ, ಅತ್ತೆ ನೀವಾದ್ರೂ ಹೇಳ್ಬೇಕಲ್ವ ಚಿಕ್ಕಮ್ಮ, ನೀವ್ ಯಾಕೆ ಸುಮ್ಮನಿದ್ದೀರಾ? ವೈಷ್ಣವ್ ಅವರು ಈ ಎರಡನೇ ಮದ್ವೆಗೆ ಒಪ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಖಂಡಿತ ನನ್ನ ವೈಷ್ಣವ್ ಯಾವುದೇ ಕಾರಣಕ್ಕೂ ಕೂಡ ಈ ರೀತಿ ಒಪ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ನನ್ಗೆ ಗೊತ್ತಿದೆ ಅವ್ರಿಗೆ ನನ್ನ ಮೇಲೆ ಕೋಪ ಇರ್ಬೋದು, ಆದ್ರೆ ಅವ್ರು ನಾನು ಹೆಂಡತಿ ಅಂತ ಗೊತ್ತಿದೆ, ಅವ್ರು ನನ್ನನ್ನು ತುಂಬಾ ಪ್ರೀತಿ ಮಾಡ್ತಾರೆ, ಖಂಡಿತವಾಗ್ಲೂ ಅವ್ರ ಮನ್ಸಲ್ಲಿ ನಾನು ಇದ್ದೇ ಇದ್ದೀನಿ, ಇವ್ರು ಹೇಳೋ ಮಾತನ್ನ ನಾನು ನಂಬೋದಿಲ್ಲ, ನಿಜವಾಗ್ಲೂ ಹೇಳಿ ಅಂತ ಅಂತ ಕೇಳ್ತಿದ್ರೆ ನೋಡು ಲಕ್ಷ್ಮಿ, ಇದನ್ನ ಯಾರು ಪ್ರತಿಭಟಿಸ್ತಾರೋ ಅವರು ಈ ಮನೆಯಿಂದ ಹೋಗ್ಬೋದು ಅಂತ ಹೇಳಿದ್ದಾಗಿದೆ ಅಂತ ಹೇಳ್ತಾರೆ. ನನ್ಗೆ ಅದು ಬೇಕಾಗಿಲ್ಲ ಅಂತ, ಆದ್ರೆ ವೈಷ್ಣವರು ಇದಕ್ಕೆ ಒಪ್ಕೊಂಡಿಲ್ಲ ಅಲ್ವಾ ಅಂತ ಹೇಳ್ತಿದ್ರೆ ಸುಪ್ರೀತಾಗಿ ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ. ಕೃಷ್ಣಕಾಂತ್ ಅಜ್ಜಿ ಎಲ್ಲರೂ ಕೂಡ ತುಂಬಾ ನೊಂದ್ಕೊಂಡಿದ್ದಾರೆ, ಕಣ್ಣೀರ್ ಹಾಕ್ತಿದ್ದಾರೆ ಲಕ್ಷ್ಮಿಯ ಒಂದು ಪರಿಸ್ಥಿತಿಗೆ. ಆದ್ರೆ ಈ ಕಡೆ ಕಾವೇರಿ ಮಾತ್ರ ಕೇಕೆ ಹಾಕ್ತಿದ್ದಾರೆ. ಅಷ್ಟರಲ್ಲಿ ವೈಷ್ಣವೇ ಕಾರಲ್ಲಿ ಬರ್ತಾರೆ.
ವೈಷ್ಣವ್ ಬರ್ತಿದ್ದಾಗೆ ಈ ಕಡೆ ಲಕ್ಷ್ಮಿ ವೈಷ್ಣವ್ ಹತ್ರ ಹೋಗ್ತಾಳೆ. ನನ್ಗೆ ಗೊತ್ತಿದೆ ರೀ, ನೀವು ಯಾವುದೇ ಕಾರಣಕ್ಕೂ ಇನ್ನೊಂದು ಮದುವೆಗೆ ಒಪ್ಕೊಳ್ಳೋದಿಲ್ಲ ಅಂತ. ನೋಡಿ ಅತ್ತೆ ಯಾವ ರೀತಿ ಸುಳ್ಳು ಹೇಳ್ತಿದ್ದಾರೆ, ನೀವು ನನ್ನನ್ನು ಬಿಟ್ಟು ಇನ್ನೊಬ್ರನ್ನ ಮದುವೆ ಆಗೋಕ್ಕೆ ಒಪ್ಕೊಂಡ್ರಂತ ಹೇಗೆ ಸುಳ್ಳು ಹೇಳ್ತ ಹೇಳಿ ಹೇಗೆ ಸುಳ್ಳು ಹೇಳ್ತಿದ್ದಾರೆ ನೀವಾದರೂ ಹೇಳಿ. ಈ ರೀತಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನನ್ನ ಹೆಂಡತಿ ಮಹಾಲಕ್ಷ್ಮಿ, ನಾನು ಅವಳನ್ನೇ ಪ್ರೀತಿ ಮಾಡೋದು ಅಂತ ಹೇಳಿ ನಿಜವಾಗ್ಲೂ ಕೂಡ ಅವ್ರಿಗೆ ಅರ್ಥ ಆಗುತ್ತೆ, ಎಲ್ಲವನ್ನ ಕೂಡ ನೆನ್ ನಿಲ್ಲಿಸ್ತಾರೆ ಅಂತ ಹೇಳ್ತಿದ್ರೆ ವೈಷ್ಣವ್ ಮೌನವಾಗಿದ್ದಾರೆ. ನನ್ಗೆ ಗೊತ್ತಿದೆ ವೈಷ್ಣವ್, ನೀವು ನನ್ಗೆ I love you ಹೇಳೇ ಹೇಳ್ತೀರಾ, ಮಹಾಲಕ್ಷ್ಮಿ I love you ಅಂತೀರಾ, ನೀವು ಒಮ್ಮೆನೆ ಮಾತ್ರ I love you ಅಂತ ಹೇಳಿ ಅಂತ ತುಂಬಾನೇ ರಿಕ್ವೆಸ್ಟ್ ಮಾಡ್ಕೋತಿದ್ದಾಳೆ. ಜೊತೆಗೆ ಹೇಳಿ ನೀವು ಎರಡನೇ ಮದುವೆ ಆಗೋದಿಲ್ಲ, ಮಹಾಲಕ್ಷ್ಮಿನೇ ನನ್ನ ಹೆಂಡತಿ, ನಾನು ಆಕೆನ ತುಂಬ ಪ್ರೀತಿ ಮಾಡ್ತೀನಿ ಅಂತ ಹೇಳಿ ಅಂತ ಹೇಳ್ತಿದ್ರೆ ವೈಷ್ಣವಿಂದ ಬರೋದು ಅವ್ರು ಏನು ಹೇಳಿದಾರೋ ಅದು ಸರಿಯಾಗೇ ಇದೆ ಅಂತ ಹೇಳ್ತಾರೆ. ಇದರಿಂದ ಕುಸ್ತೋಗ್ಬಿಡ್ತಾಳೆ ಲಕ್ಷ್ಮಿ. ಏನು ಹೇಳ್ತಿದ್ರ, ಇಲ್ಲ ಇಲ್ಲ ಇಲ್ಲ, ಈ ರೀತಿ ಆಗೋದಕ್ಕೆ ಸಾಧ್ಯವನೇ ಇಲ್ಲ, ನಿಜ ಹೇಳಿ ಅಂತಂದ್ರೆ ನಾನು ನಿಜನೇ ಹೇಳ್ತಿದ್ದೀನಿ ಮಹಾಲಕ್ಷ್ಮಿ, ನಾನು ಎರಡನೇ ಮದುವೆ ಆಗೋದಕ್ಕೆ ಒಪ್ಕೊಂಡಿದ್ದೀನಿ ಅಂತ ವೈಷ್ಣವ್ ಸಿಡಿಸೇ ಬಿಡ್ತಾನೆ ಬಾಂಬ್. ವೈಷ್ಣವ್ ಸಿಡಿಸಿದ ಬಾಂಬ್ಗೆ ನಿಜವಾಗ್ಲೂ ಕೂಡ ಬೆಕ್ಕಸ ಬರಗ ಆಗ್ಬಿಡ್ತಾಳೆ ಈ ಕಡೆ ಲಕ್ಷ್ಮಿ. ನಿಜವಾಗ್ಲೂ ಒಮ್ಮೆಲೆ ಮಾನಸಿಕವಾಗಿ ಕಂಟ್ರೋಲ್ ತಪ್ತಿದ್ದಾಳೆ ಲಕ್ಷ್ಮಿ. ಈ ಕಡೆ ಇಲ್ಲ, ಆ ರೀತಿ ಆಗೋದಕ್ಕೆ ಸಾಧ್ಯ ಇಲ್ಲ, ನಮ್ ನಿಜವಾಗ್ಲೂ ಕೇಳಿ ತಪ್ಪಾಗಿದೆ ಅಂತ ತನ್ನ ಕೆನ್ನೆಗೆ ತಾನೇ ಹೊಡ್ಕೋತಿದ್ದಾಳೆ. ಎಲ್ಲರೂ ಕೂಡ ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡ್ತಿದ್ದಾರೆ ಲಕ್ಷ್ಮಿನ. ಇಲ್ಲಿ ಲಕ್ಷ್ಮಿ ಮಾತ್ರ ಇಲ್ಲ ರೀ, ನಂಗೆ ತುಂಬ ಚೆನ್ನಾಗಿ ಗೊತ್ತು ನೀವು ಅಂಥವ್ರಲ್ಲ, ನೀವು ಆ ರೀತಿ ಮೋಸ ಮಾಡೋದಕ್ಕೆ ಸಾಧ್ಯನೂ ಇಲ್ಲ, ನೀವಂಥ ನಿರ್ಧಾರನೂ ಕೂಡ ತಗೊಳ್ಳೋದಿಲ್ಲ, ನನ್ಗೆ ಗೊತ್ತಿದೆ, ಸುಮ್ಮನೆ ತಮಾಷೆ ಮಾಡಬೇಡಿ, ಹೇಳಿ ನೀವು ನಾವು ಒಮ್ಮೆ ಮಾತ್ರ I love you ಅಂತ ಹೇಳಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ರೆ ಮಹಾಲಕ್ಷ್ಮಿ ಅವರು ಸುಮ್ಮನೆ ಈ ವಿಷಯನ ಇಲ್ಲಿಗೆ ಬಿಟ್ಬಿಡಿ, ನಾನು ಅಮ್ಮ ಹೇಳಿದಾಗೆ ಅಮ್ಮ ತೋರಿಸಿರೋ ಹುಡುಗಿನ ಮದುವೆ ಆಗೋದಕ್ಕೆ ಒಪ್ಕೊಂಡಿದ್ದೀನಿ ಅಂತ ಹೇಳಿ ಬಿಡ್ತಾರೆ. ಇದರಿಂದಾಗಿ ಲಕ್ಷ್ಮಿಗೆ ನಿಜವಾಗ್ಲೂ ಶಾಕ್ ಆಗಿ ಕುಸ್ತೇ ಹೋಗ್ಬಿಡ್ತಾಳೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಈ ಕಡೆ ಲಕ್ಷ್ಮಿನ ದೂರ ಮಾಡಿರೋ ವೈಷ್ಣವ್ ಬೇಕೇ ಬೇಕು ಅಂತ ಈ ಕಡೆ ಲಕ್ಷ್ಮಿ ತನ್ನ ಬದುಕನ್ನೇ ಸಮರ್ಪಿಸ್ತಾಳೆ. ಅಥವಾ ತನ್ನನ್ನೇ ಬೇಡ ಅಂತ ಹೇಳಿದಂಥ ವೈಷ್ಣವ ತನಗೂ ಅವಶ್ಯಕತೆ ಇಲ್ಲ ಅಂತ ಹೇಳಿ ಡಿವೋರ್ಸ್ಗೆ ಮುಂದಾಗ್ತಾರೆ. ಇವರನ್ನಿಬ್ಬರ ನಡುವೆ ಡಿವೋರ್ಸ್ ಮ್ಯಾಟರ್ ಕೂಡ ಬಂದು ಈ ಕಡೆ ಕಾವೇರಿ ಅವರು ತನ್ನ ಮಗನಿಗೆ ಎರಡನೇ ಮದುವೆ ಮಾಡುವುದಕ್ಕೆ ಮುಂದಾಗ್ತಿರ ಮುಂದಾಗ್ತಿದ್ದಾರೆ ಅಂದ್ರೆ ಹಾಗಿದ್ರೆ ಹೊಸ ಹುಡುಗಿ ಎಂಟ್ರಿ ಆಗ್ತದೆ. ಯಾರಿರ್ಬೋದು ಆ ಹೊಸ ಹುಡುಗಿ, ಏನಾಗ್ತದೆ ಕತೆ ಮುಂದಕ್ಕೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.